ಟಾಸ್ಕ್ನಲ್ಲಿ ಉಗ್ರ ಮಂಜುನ ಓಡಾಡಿಸಿಕೊಂಡು ಹೊಡೆದ ತ್ರಿವಿಕ್ರಮ್. 9 ಸ್ಪರ್ಧಿಗಳು ತುಂಬಾ ಅಗ್ರೆಸಿವ್ ಆಟ, ಯಾರು ಯಾರಿಗೆ ಕಂಟಕ.
ಬಿಗ್ ಬಾಸ್ ಸರಣಿ ಟಾಸ್ಕ್ಗಳನ್ನು ನೀಡಲಿದ್ದಾರೆ. ಗೆಲುವಿನ ಆಧಾರದ ಮೇಲೆ ಕೆಲವರು ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲಿ ತಮ್ಮ ಸ್ಥಾನವನ್ನು ಖಾತರಿಪಡಿಸಿಕೊಳ್ಳುತ್ತಾರೆ.
ಫೈನಲ್ ಟಿಕೆಟ್ ಪಡೆಯಲು ಮನುಷ್ಯತ್ವ ಮರೆತ ಬಿಗ್ ಬಾಸ್ ಸ್ಪರ್ಧಿಗಳು.
ಅದೇ ನಾವುಗಳು ನೋಡಿದ್ರೆ ಅಗ್ರೆಸಿವ್ ಎಲ್ಲಿ ಬಿತ್ತು, ಹೆಂಗ್ ಬಿತ್ತು, ನಾನು ಹಂಗೆ ಹೊಡಿತೀನಿ.
ಅವ್ರು ಹೇಳ್ದಾಡಂಗಿಲ್ಲ. ಮತ್ತೆ ಇದು ಅಗ್ರೆಸಿವ್ ಆಗಿ ಅಂದ್ರೆ ನಾನು ಎಲ್ಲಿ ತಳ್ಳಾಡ್ದೆ, ಎಲ್ಲಿ ಹೇಳ್ದಾಡ್ದೆ? ಇದು ಕೊಟ್ಟಿರೋದೇ ಆ ಫೋಮ್ ಅಲ್ವಾ ರಜಾ?
ಅವನು ಹೊಡಿತಾನ ತಡ್ಕ.
ಬಿಗ್ ಬಾಸ್ ಶೋ ಇನ್ನೇನು ಕೆಲವು ವಾರಗಳಲ್ಲಿ ಅಂತ್ಯ ಕಾಣಲಿದೆ. ಮನೆ ಒಳಗಿನ ಸ್ಪರ್ಧಿಗಳು ಗ್ರ್ಯಾಂಡ್ ಫಿನಾಲೆಗೆ ಹೋಗಲು ಸಾಕಷ್ಟು ತಯಾರಿ ಮಾಡಿಕೊಳ್ತಿದ್ದಾರೆ. ಬಿಗ್ ಬಾಸ್ ಕೊಡುವ ಪ್ರತಿ ಟಾಸ್ಕ್ನಲ್ಲೂ ಅತ್ಯುತ್ತಮ ಪರ್ಫಾರ್ಮೆನ್ಸ್ ನೀಡಲು ಸಾಕಷ್ಟು ಕಷ್ಟಪಡ್ತಿದ್ದಾರೆ. ಎದುರಾಳಿಗಳನ್ನ ಹೆದರಿಸಿಕೊಂಡು ಮನೆಯೊಳಗೆ ಟಾಸ್ಕ್ ಆಡ್ತಿದ್ದಾರೆ. ಅದರಂತೆ ಇದೀಗ ಬಿಗ್ ಬಾಸ್ನಲ್ಲಿ ಸರಣಿ ಟಾಸ್ಕ್ಗಳು ಆರಂಭವಾಗಿವೆ.
ಟಿಕೆಟ್ ಟು ಫಿನಾಲೆ ಇಂದಿನಿಂದ ಒಂದು ಹಬ್ಬ ಆರಂಭ ಆಗ್ತಿದೆ, ಮಾರಿ ಹಬ್ಬ.
ಹೌದು, ಮನೆಯಲ್ಲಿರುವ ಎಲ್ಲ 9 ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಸರಣಿ ಟಾಸ್ಕ್ಗಳನ್ನ ನೀಡಲಿದ್ದಾರೆ. ಈ ಟಾಸ್ಕ್ಗಳಲ್ಲಿ ಹೆಚ್ಚು ಚೆನ್ನಾಗಿ ಆಡಿ ಯಾವುದೇ ಮೋಸ ಮಾಡದೆ ಗೆಲುವು ಸಾಧಿಸಬೇಕು. ಟಾಸ್ಕ್ಗಳಲ್ಲಿ ಎಲ್ಲಾ ನಿಯಮಗಳನ್ನ ಸರಿಯಾಗಿ ಪಾಲಿಸಿ ಗೆಲುವನ್ನ ಪಡೆಯುವ ಸ್ಪರ್ಧಿಗಳಿಗೆ grand finale ticket Bigg Boss ನೀಡ್ತಾರೆ. ಅಂದ್ರೆ ಸ್ಪರ್ಧಿಗಳು ಆಡುವ ಟಾಸ್ಕ್ ಮೇಲೆ ಅವರ ಫಿನಾಲೆ ಟಿಕೆಟ್ ಖಾತ್ರಿ ಆಗತ್ತೆ ಅಂತ ಬಿಗ್ ಬಾಸ್ ಹೇಳಿದ್ದಾರೆ.
ಬಿಗ್ ಬಾಸ್ ಸರಣಿ ಟಾಸ್ಕ್ಗಳನ್ನು ನೀಡಲಿದ್ದಾರೆ. ಗೆಲುವಿನ ಆಧಾರದ ಮೇಲೆ ಕೆಲವರು ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲಿ ತಮ್ಮ ಸ್ಥಾನವನ್ನು ಖಾತರಿಪಡಿಸಿಕೊಳ್ಳುತ್ತಾರೆ.
ಟಾಸ್ಕ್ನಲ್ಲಿ ಚೆನ್ನಾಗಿ ಆಡದೆ ಇರುವವರು ಫಿನಾಲೆಗೆ ಹೋಗುವ ಆಸೆಯನ್ನ ಕೈಬಿಡಬೇಕಾಗತ್ತೆ. ಏನೇ ಆಗ್ಲಿ, ರಜತ್ ಮನೆಯ ಕ್ಯಾಪ್ಟನ್ ಆದ ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಹೊಸ ಟಾಸ್ಕ್ಗಳು ವೇಗ ಪಡೆದುಕೊಂಡಿವೆ. ಫಿನಾಲೆಗೆ ಹೋಗುವ ಆಸೆಯಿಂದ ಎಲ್ಲರೂ ಟಾಸ್ಕ್ ಪೂರ್ಣಗೊಳಿಸುವ ಕಡೆ ಹೆಚ್ಚು ಗಮನ ಕೊಡ್ತಿದ್ದಾರೆ. ಇಷ್ಟು ದಿನ ಆಡಿದ್ದಕ್ಕಿಂತ ಈ ಕೊನೆ 3 ವಾರಗಳಲ್ಲಿ 9 ಸ್ಪರ್ಧಿಗಳು ಆಡುವ ಟಾಸ್ಕ್ ಅತ್ಯಂತ ಹೆಚ್ಚು ಪ್ರಾಮುಖ್ಯತೆ ಪಡೆದುಕೊಂಡಿರುತ್ತವೆ.
ಮಾರಿ ಹಬ್ಬ. ಈ ಮನೆ ಪ್ರತಿ ಕ್ಷಣ ಒಂದೊಂದು ಯುದ್ಧ ನಡೆಯುವ ರಣರಂಗ ಆಗಲಿದೆ.
ಇನ್ನು ಇಂದಿನ ಟಾಸ್ಕ್ನಲ್ಲಿ Ugram Manju ಹಾಗೂ ತ್ರಿವಿಕ್ರಮ್ ಮಧ್ಯೆ ಸಖತ್ ಟಾಕ್ ವಾರ್ ನಡೆದಿದೆ. ಟಾಸ್ಕ್ನಲ್ಲಿ ತ್ರಿವಿಕ್ರಮ್ ಮುಖ ಮುಖಕ್ಕೆ Ugram Manju ಹೊಡೆದಿದ್ದಾರೆ. ಇದಕ್ಕೆ ಕೋಪಗೊಂಡಿರುವ ತ್ರಿವಿಕ್ರಮ್ ಅಷ್ಟು ಜೋರಾಗಿ ಹೊಡೆದ್ರೆ ಹೆಂಗೆ ಎಂದು ಪ್ರಶ್ನೆ ಮಾಡಿದ್ದಲ್ಲದೆ ನಾನು ಹೊಡಿತೇನೆ ಅಂತ ಹೇಳಿದ್ದಾರೆ. ಇದಕ್ಕೆ ಮಂಜು ನಾನು ಎಲ್ ತಳ್ಳಾಡಿದೆ, ಎಲ್ ಹೊಡೆದಾಡಿದೆ ಅಂತ ಕೇಳಿದ್ದಾರೆ. ಬಳಿಕ ಟಾಸ್ಕ್ನಲ್ಲಿ ಉಗ್ರಂ ಮಂಜುಗೆ ತ್ರಿವಿಕ್ರಮ್ ಓಡಾಡಿಸಿ ಹೊಡೆದಿದ್ದಾರೆ. ಈ ವೇಳೆ ನಿಯಮ ಉಲ್ಲಂಘನೆ ಮಾಡಿದ್ರಾ ಎನ್ನುವ ಪ್ರಶ್ನೆ ಮೂಡಿದೆ.
ಅದೇ ನಾವುಗಳು ನೋಡಿದ್ರೆ ಅಗ್ರೆಸಿವ್ ಎಲ್ಲಿ ಬಿತ್ತು, ಹೆಂಗ್ ಬಿತ್ತು, ನಾನು ಹಂಗೆ ಹೊಡಿತೀನಿ.
ಅವ್ರು ಹೇಳ್ದಾಡಂಗಿಲ್ಲ. ಮತ್ತೆ ಇದು ಅಗ್ರೆಸಿವ್ ಆಗಿ ಅಂದ್ರೆ ನಾನು ಎಲ್ಲಿ ತಳ್ಳಾಡ್ದೆ, ಎಲ್ಲಿ ಹೇಳ್ದಾಡ್ದೆ? ಇದು ಕೊಟ್ಟಿರೋದೇ ಆ ಫೋಮ್ ಅಲ್ವಾ ರಜಾ?
ಅವನು ಹೊಡಿತಾನ ತಡ್ಕ. ಜಗ್ ಕಾಪಾಡ್ಕಣಕಲ್ಲ, ಕಾಪಾಡ್ಕೋ ಗುರು.